Hi hello friends, welcome back to my another vlog. ಬನ್ನಿ, ಇವತ್ತು ಮಗಳದ್ದು ಬರ್ಡೇ ವ್ಲಾಗ್ ಮಾಡ್ತಾ ಇದ್ದೀನಿ. ನಾನು ಆಲ್ರೆಡಿ ರೆಡಿ ಆಗಿದ್ದೀನಿ. ಸೊ ಇದು ಬರ್ಡೇ ಇಂದ ಬಂದ ಮೇಲೆ ನಾನು ಏನು ಇದು ಮಾಡ್ತಾ ಇರೋದು, ಏನಂತಾರೆ, ಇಂಟ್ರೊಡಕ್ಷನ್, ಇಂಟ್ರೋ ಕೊಡ್ತಾ ಇದ್ದೀನಿ. Hi hello friends, welcome back to my another vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಪಾಪದು ಅಂದರೆ ಸುರಕ್ಷದ birthdayvlog ಇದು. ಸೊ ಎಲ್ಲೂ ಸ್ಕಿಪ್ ಮಾಡಿಬಿಡಿ, birthdayvlog ಅಂತೂ ತುಂಬಾ ಚೆನ್ನಾಗಿದೆ. ಸೊ ನೀವು ಕೂಡ ಬ್ಲೆಸ್ ಮಾಡಿ, ನನ್ನ ಮಗಳಿಗೆ ಬರ್ಡೇ ವಿಶ್ ಮಾಡಿ, ಬ್ಲೆಸ್ ಮಾಡಿ. ನಿಮ್ಮೆಲ್ಲರ ಬ್ಲೆಸ್ಸಿಂಗು ನಮ್ಮ ಬ್ಲೆಸ್ಸಿಂಗು ಎಲ್ಲ ಇಂಪಾರ್ಟೆಂಟ್ ನನ್ನ ಮಗಳಿಗೆ. ಸೊ ನಿಮ್ಮದು ಒಂದು ಪ್ರೀತಿಯಿಂದ ವಿಶ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಸೊ ಬನ್ನಿ, ಇವತ್ತಿನ ಬ್ಲಾಗ್ ಹೇಗೋಗುತ್ತೆ ನೋಡೋಣ. ನನ್ನ ಡ್ರೆಸ್ ತೋರಿಸ್ತೀನಿ.
ಇಬ್ಬರು ಮಕ್ಕಳಿಗೂ ನಾನು ಒಂದೇ ಥರದ ಟ್ವಿನಿಂಗ್ ಥರ ಡ್ರೆಸ್ನ ಫಸ್ಟು ತೊಗೊಂಡೆ. ಸೊ ಅದಕ್ಕೆ ನಾನು ಸಿಮಿಲರ್ ಮೀನ್ಸ್ ಅದಕ್ಕೆ ಮ್ಯಾಚ್ ಆಗೋ ಥರ ಡ್ರೆಸ್ ತಗೊಂಡೆ. ಸೊ ನನಗೆ ಕಂಪ್ಲೀಟ್ ಅದೇ ಮ್ಯಾಚ್ ಆಗೋ ಥರ ಡ್ರೆಸ್ ಸಿಗಲಿಲ್ಲ. ಸೊ ಆಲ್ಮೋಸ್ಟ್ ನಿಯರ್ ಅನ್ನೋ ಥರ ನಾನು ಮ್ಯಾಚ್ ಮಾಡಿ ತಗೊಂಡೆ.
ಭವಿಷ್ಯ,
ಸೊ ನನ್ನ ಹಸ್ಬೆಂಡ್ಗೂ ಕೂಡ ಹಾಗೇ. ಸೊ ನೋಡ್ಬೋದು, ಅವರಿಗೆ ಸಿಂಪಲ್, ಯಾಕಂದರೆ ಆ ಕಲರಲ್ಲಿ ಸಿಗಲಿಲ್ಲ ಅನ್ನೋದಕ್ಕಿಂತ ಅವ್ರಿಗೆ ಇಂಟ್ರೆಸ್ಟ್ ಇರಲಿಲ್ಲ ಹೊಸದು ತಗೋಬೇಕು ಆ ಥರ ಏನೂ, ಯಾವುದಿದೆಯೋ ಅದನ್ನು adjust ಮಾಡ್ಕೊಳ್ಳಮ್ಮ, ನನಗೆ ಯಾವುದು ಹೊಸದೆಲ್ಲ ಬೇಡ ಅಂತ ಹೇಳಿದ್ರು.
hi hello friends. Bhavishya, show me here. Hi aunty, sit sit.
ಅವ್ರ ಬರ್ಡೇ ತುಂಬ ಅಂದರೆ ತುಂಬ ಸಿಂಪಲಾಗೆ ಮಾಡೋಣ ಅಂತ ಹೇಳಿ, ಯಾಕಂದರೆ ನಾವು ಇಲ್ಲಿ ಹೈದ್ರಾಬಾದಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇರೋದ್ರಿಂದ ಸೊ ರಿಲೇಟಿವ್ಸ್ಗೆ ಯಾರಿಗೂ ಇನ್ವೈಟ್ ಮಾಡೋಕ್ಕಾಗಲ್ಲ.
ಹೇಳಿ ನಾನು
ಸೊ ಅವ್ರಿಗೆ ಅಲ್ಲಿಂದ ಬ್ಯಾಂಗ್ಳೂರಲ್ಲಿ ಇರೋದು, ಆಲ್ಮೋಸ್ಟ್ ಬ್ಯಾಂಗ್ಳೂರು ಮತ್ತು ನಮ್ಮ ಹಸ್ಬೆಂಡ್ ಊರಲ್ಲೆಲ್ಲ ರಿಲೇಟಿವ್ಸ್ ಇದ್ದಾರೆ. ಸೊ ಹಂಗಾಗಿ ಇಲ್ಲಿರೋರಿಗೆ ಮಾತ್ರ ತುಂಬ ಅಂದರೆ ತುಂಬ ಸಿಂಪಲ್ಲಾಗಿ ಮಾಡಿದ್ವಿ. ಸೊ ನೋಡ್ಬೋದು, ಈ ರೀತಿ ಒಂದು ಹೋಟೆಲಲ್ಲಿ ಡೆಕೋರೇಷನ್ ನಾವು ಮಾಡಿರೋದು.
ಆಂಟಿ. ಹಾ, अच्छा दिख रहा.
ಸೊ ಮಾಡಿರೋದು. ಅದಾದಮೇಲೆ ಫುಡ್ ಅಂತೂ ಇಲ್ಲಿ unlimited food, variety of food ಇತ್ತು.
अरे सब
ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಯಾರು ಎಷ್ಟು ಬೇಕಾದರೂ ತಿನ್ನೋ ಥರನೇ ಫುಡ್ ಇದ್ದಿದ್ದು. ಸೊ ಇದೊಂದು ನಮಗೆ ಅಡ್ವಾಂಟೇಜ್ ಆಯಿತು ಈ ಒಂದು ಹೋಟೆಲಲ್ಲಿ. ಹಾಗಾಗಿ ನಾವು ಇಲ್ಲೇ ಸೆಲೆಬ್ರೇಟ್ ಮಾಡೋ ಥರ ಇಟ್ಕೊಂಡಿದ್ವಿ. ಸೊ ನೋಡ್ಬೋದು ಕಂಪ್ಲೀಟ್ ಯಾರೆಲ್ಲ ಗೆಸ್ಟ್ ಬಂದಿದ್ರು ಅಂತ ಹೇಳಿ.
for my birthday party vlog, okay no?
ಇವರೆಲ್ಲ ಬಂದ್ಬಿಟ್ಟು ನಮ್ಮ apartment ಅವರೇನೆ. ನಮ್ಮ ಒಂದು ಅಪಾರ್ಟ್ಮೆಂಟಲ್ಲಿ ಇರೋರಿಗೆ ಎಲ್ಲರಿಗೂ ನಾವು ಇನ್ವೈಟ್ ಮಾಡಿದ್ವಿ. ಅದು ಬಿಟ್ಬಿಟ್ಟು ಫ್ರೆಂಡ್ಸ್ಗೆ, ಅಂದರೆ ಹಸ್ಬೆಂಡ್ ಫ್ರೆಂಡ್ಸು, ನನ್ನ ಫ್ರೆಂಡ್ಸ್ ಅಂತೂ ಇಲ್ಲಿ ಯಾರೂ ಇಲ್ಲ, ನನ್ನ ಹಸ್ಬೆಂಡ್ ಫ್ರೆಂಡ್ಸ್ಗೆ ನನಗೆ. ಸೊ ಒಂದೆರಡು means family friends comes family ಅನ್ನೋ ಥರ ಇರ್ತಲ್ಲ ಅವರು, ಇವರೇನೆ ಅವರೆಲ್ಲ. ಸೊ ಅವರಿಗೆಲ್ಲ ಇನ್ವೈಟ್ ಮಾಡಿದ್ವಿ. ಸೊ ಕಂಪ್ಲೀಟ್ ಸುರಕ್ಷಂಗೆ ನಾನು ನೋಡ್ಬೋದು ಡ್ರೆಸ್ಗೆ ಮ್ಯಾಚಿಂಗ್ ಹೇರ್ ಬ್ಯಾಂಡ್ ಎಲ್ಲ ತೊಗೊಂಡು ಸಿಂಪಲಾಗೆ ಅವಳಿಗೂ ನಾನು ready ಮಾಡಿದ್ದೀನಿ.
See, she want this only.
So dress ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಅಯ್ಯೋ ಗೋಲ್ಡನ್ ಕಲರ್ ಸ್ವಲ್ಪ ಲೈಟ್ ಕಲರ್ ಆಯ್ತಲ್ಲ, ಬ್ರೈಟಾಗಿರೋದು ತಗೋಬೇಕಿತ್ತೇನೋ ಅನ್ನಿಸ್ತಿತ್ತು.
Come, we will
ಬಟ್ ಆಮೇಲೆ ಇದು ವಿಡಿಯೋ ಫೋಟೋಸ್ ಎಲ್ಲ ನೋಡಿದ್ಮೇಲೆ ಇಲ್ಲ ಚೆನ್ನಾಗಿದೆ, ನಾನು ಇದನ್ನು ಸೆಲೆಕ್ಟ್ ಮಾಡಿದ್ದು ನನ್ನ ಹಸ್ಬೆಂಡು. ಸೊ ಇವರಿಬ್ಬರಿಗೂ ಡ್ರೆಸ್ನ ಸೆಲೆಕ್ಟ್ ಮಾಡಿದ್ದು ಈ ಸಲ ಹಸ್ಬೆಂಡ್. ನಾನು ಏನು ಅಂದರೆ ಯಾವಾಗಲೂ ನನ್ನದೇ ಚಾಯ್ಸ್ ಆಗುತ್ತೆ, ನಾನೇ ಮಾಡೋ ಥರ ಇರುತ್ತೆ. ಇಲ್ಲ ಈ ಸತಿ ನಾನು ಬರ್ಡೇ ಕಂಪ್ಲೀಟ್ ನಿಮಗೇನೆ ಬಿಟ್ಬಿಡ್ತೀನಿ, ನೀವೇ ಎಲ್ಲ ಮಾಡಬೇಕು, ಮಕ್ಳಿಗೆ ಡ್ರೆಸ್ಸಿಂದ ಹಿಡಿದು ಏನು ಡೆಕೋರೇಷನ್ ಎಲ್ಲ ನೀವೇ ಮಾಡಬೇಕು ರೀ. ನಾನೇ ಯಾವಾಗಲೂ ಮಾಡ್ಕೊಂಡಿದ್ರೆ ನಿಮಗೆ ಗೊತ್ತಾಗೋದು ಯಾವಾಗ ಅಂತ ಹೇಳಿ ಅವರಿಗೆ ಬಿಟ್ಬಿಟ್ಟಿದ್ದೆ. ಸೊ ಇದು ಬಂದ್ಬಿಟ್ಟು ಫುಡ್ಡು, ಒಂದು ಕಡೆ ಪಾನಿಪುರಿ, ಒಂದು ಕಡೆ ಸೂಪು, ಒಂದು ಕಡೆ ಗುಲಾಬ್ ಜಾಮೂನ್. ತುಂಬ ಅಂದರೆ ಫುಡ್ ಅಂತೂ ಅಪ್ಪ 100 ಔಟ್ ಆಫ್ 99. ಅದು 1% ಯಾಕೆ ಅಂದರೆ ಸುಮ್ಮನೆ ಬಿಡಬೇಕಲ್ಲ ಅನ್ನೋ ಥರ ಬಿಡ್ತಿದ್ದೀನಿ ಅಷ್ಟೇ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು ಈ ಒಂದು ಫುಡ್ಡೆಲ್ಲ. ಈ ಒಂದು ಹೋಟೆಲ್ ಅಂತಾರೋ ಕೆಫೆ ಅಂತಾರೋ ಇದು ಗೊತ್ತಿಲ್ಲ ನನಗೆ. ಸೊ ಅನ್ಲಿಮಿಟೆಡ್ ಪಿಜ್ಜಾ ಕೂಡ ಇತ್ತು, ಪಿಜ್ಜಾ ಝೋನ್ ಅದು ಇದು ಅದು. ಸೊ ಫುಡ್ಡೆಲ್ಲ ನೋಡ್ಬೋದು ಎಷ್ಟು variety, dal, rice, fried rice, noodles, ಆಮೇಲೆ ಏನು ಪಾಸ್ತಾ ಅಂತೂ ವೈಟ್ ಪಾಸ್ತಾನೂ ಇತ್ತು, ರೆಡ್ ಪಾಸ್ತಾನೂ ಇತ್ತು, ಆ ಥರ ಸಲಾಡ್ಸ್ ಎಲ್ಲ ಇತ್ತು. ತುಂಬ ಅಂದರೆ ತುಂಬ ನಾವು ಮೇಯ್ನು ಇಲ್ಲಿ ಆರ್ಗನೈಸ್ ಮಾಡೋದಕ್ಕೆ ಈ ಒಂದು ಬರ್ಡೇ ಪಾರ್ಟಿ ಫುಡ್. ತುಂಬ ಸಲ ನಾವಿಲ್ಲಿಗೆ ಬಂದಿದ್ದೀವಿ. ಸೊ ಫುಡ್ ಅಂತೂ ಸಕ್ಕತ್ತಾಗಿತ್ತು. ಹಂಗಾಗಿ ನಾವು ಇಲ್ಲೇ ಮಾಡಿಬಿಡೋಣ ಬರ್ಡೇನ, ಹೆಂಗೂ ಸಿಂಪಲಾಗಿ ಮಾಡ್ತಿದ್ದೀವಲ್ವ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಮಾಡಿದ್ದು.
Suraksha
ಸೊ ಇವಾಗ ಫಸ್ಟು ಏನು ಮಾಡಿದ್ವಿ ನಾವು, ಊಟನ ಮಾಡ್ಕೊಳ್ಳೋ ಥರ ಮಾಡಿದ್ವಿ. ಆಮೇಲೆ ಕೇಕ್ ಕಟಿಂಗ್, ಯಾಕಂದರೆ ಗೆಸ್ಟ್ ಬರೋರಿದ್ರು. ಸೊ ಬರೋರಿದ್ರಲ್ಲ ಅಂತ ಹೇಳ್ಬಿಟ್ಟು ಅದರಲ್ಲೂ ನಮಗೆ ಟೈಮಿಂಗ್ಸು ಒಂದು 3-4 ಅವರ್ಸ್ ಅಂತ ಕೊಡ್ತಾರೆ. ಅಷ್ಟು ಅವರ್ಸಲ್ಲಿ ನಾವು ಅದೊಂದು ಹಾಲ್ನ ಯೂಸ್ ಮಾಡ್ಕೋಬೇಕು. ಆಮೇಲೆ ಎಗೇನ್ ಯಾಕಂದರೆ ಇಲ್ಲಿ ಬರ್ಡೇ ಪಾರ್ಟೀಸ್ಗೆಲ್ಲ ಅವತ್ತಿನ ದಿನ ತುಂಬಾ ಒಂಥರ ಡಿಮ್ಯಾಂಡ್ ಇತ್ತು ಅಂದ್ಕೋತೀನಿ. ಸೊ ಹಂಗಾಗಿ ಫುಡ್ಡನ್ನ ಫಸ್ಟು ಊಟ ಮಾಡ್ಕೊಂಬಿಡೋಣ ಅಂತ ಹೇಳಿ ಎಲ್ಲರೂ ಊಟ ಮಾಡ್ಕೊಂಡ್ವಿ. ನೆಕ್ಸ್ಟ್ ಕೇಕ್ ಕಟ್ಟಿಂಗ್ ಎಲ್ಲ ಇಟ್ಕೋತಾ ಇದ್ವಿ. ಸೊ ನಾನು ಕೂಡ ಹಂಗೆ ತಿನ್ಕೊಂಡೆ. ಬರ್ಡೇ ಪಾರ್ಟಿ ಅಂತೂ ತುಂಬ ಇಷ್ಟಪಟ್ಟರು ಎಲ್ಲರೂ ಬಂದಿದ್ದವರೆಲ್ಲ, ಗೆಸ್ಟ್ಸ್ ಎಲ್ಲ. ಚೆನ್ನಾಗಿದೆ ಚೆನ್ನಾಗಿದೆ ಅಂದರು. ನಾನು ಲಾಸ್ಟಲ್ಲಿ ಫೋಟೋಸ್ ಕೂಡ ಶೇರ್ ಮಾಡಿದೆ.
खाओ पहले खाओ, बाद में भी हम लोग नहीं खाए, बाद में भी खाते हैं हम लोग।
ಸೊ ಆಯಿತು, ಫುಡ್ಡೆಲ್ಲ ಆಯಿತು. ಇವಾಗ ಕೇಕ್ ಕಟ್ಟಿಂಗಿಗೆ ನಾನು ಆ ಕಡೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ, ಕೇಕ್ ಕಟ್ಟಿಂಗ್ ಮಾಡಿಸೋಣ ಅಂತ ಹೇಳಿ.
मेरे साथ खाओ आप। Take this. नन्नन का आप मेरा को कवर करो। I'll take this favorite French fries. अभी बस है बाद। कौन सा है वो भैया, कौन सा?
Corn नहीं रहता, कॉर्न का। हाँ वो ही ले एक अभी और डालो बस। नहीं नहीं,
Enjoying?
You cover like पूरा। इधर
Hey, Vrushali.
Kittu. Hi hi, say hi hi hi, my gang, Hyderabad gang.
ये दोनों फ्रेंड्स का है।
हाँ Vishu, say hi hi. Bhavishya, hi. Come, you both will wear that cap.
जा बर्थडे cap पहन ले।
Come, come, you will wear that cap.
तो एक बार दिखाओ।
सब लोग आ जाओ।
Suraksha, Suraksha, hi.
जाओ अंदर जाओ। Cake focus कर दो मेरे।
Go inside.
Take one cap.
Hey, take one photo first. Take photo.
हाँ okay.
Take it. Put cap on. Do you have the band, auntie?
அது அழுத்தம், கீழே அழுத்தம், கீழே அழுத்தம். அவ்வளவுதான். லைட் சைடுல தள்ளி தள்ளி. ஓ செல்லம்.
Vaishali.
சரி ஏடோ டாடி பண்ற அது தியா திவா నువ్వు clap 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 clap.
Suraksha, Suraksha. नहीं देखते हो। देखो देखो कैसा खेल रही देखो।
ಸೊ ನೋಡಿದ್ರಿ ಅಲ್ವಾ, ತುಂಬಾ ಸಿಂಪಲಾಗಿ ಮಾಡಿದ್ವಿ. ಸೊ ಇಲ್ಲಿರೋರಿಗೆ ಅಕ್ಕಪಕ್ಕ ನೈಬರ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಸರ್ಕಲಲ್ಲಿ ಅಷ್ಟೇ ನಾವೊಂದು ಪಾಪದು ಬರ್ಡೇ ಮಾಡಿದ್ದು. ಯಾಕಂದರೆ ಮುಂದೆ ಇನ್ನೂ ಏನಾದರೂ ಒಂದು ದೊಡ್ಡ ಫಂಕ್ಷನ್ ಏನಾದರೂ ಇದೇ ಇರೋ ಥರ ಇರುತ್ತೆ ಪ್ಲ್ಯಾನ್ ಅಲ್ವಾ. ಸೊ ಹಂಗಾಗಿ ಸಿಂಪಲಾಗಿಯೇ ಮಾಡೋಣ ಅಂತೇಳಿ ಮಾಡಿದ್ವಿ. ಸೊ ನನಗಂತೂ ಪಿಜ್ಜಾ ತುಂಬಾ ಇಷ್ಟ ಆಯಿತು ಇಲ್ಲಿ, ಅದಕ್ಕೆ ನಾನು ಮತ್ತೆ ಲಾಸ್ಟಲ್ಲಿ ಒಂದು ಟೈಮು ತೊಗೊಂಡೆ. ಸೊ ಇವರು ಕೂಡ ಎಲ್ಲ ಜಾಯ್ನ್ ಆದರು, ಫ್ರೆಂಡ್ಸ್ ಎಲ್ಲ ಆಗಿರ್ಬೋದು ಎಲ್ಲ.
Tell happy birthday Suraksha.
so ಚೆನ್ನಾಗಿತ್ತು ಒಂಥರ ಸಿಂಪಲಾಗಿ ನೀಟಾಗಿ ಚೆನ್ನಾಗಿತ್ತು function.
Happy birthday uncle, happy birthday Suraksha ಅಂತ ಹೇಳಿ.
so ಇವರು ಬಂದ್ಬಿಟ್ಟು ಸುರಕ್ಷಂಗೆ ಫೇವ್ರೆಟ್ ದಾದಾ ದಾದಿ ಅಂತ.
ಹಾ aunty, happy birthday Suraksha. Aunty say happy birthday Suraksha.
Happy birthday, Suraksha.
Happy TP your
Happy birthday, Suraksha. Happy birthday, Suraksha.
Happy birthday Chini.
ಅಣ್ಣ, happy birthday Suraksha.
Happy birthday Suraksha.
Happy birthday
Happy birthday Suraksha.
Happy birthday, Suraksha.
ಹಾ say happy birthday Suraksha.
Happy birthday, Suraksha. Happy birthday, Suraksha.
Bhavishya, happy birthday Suraksha. Bhaiya, happy birthday Suraksha. Rushu.
Birthday Suraksha.
ಹಾ ಏನು? It's okay, you have one, no, enjoy. Sharing caring.
So ಹಾಗೇನೆ ನಾನು ಒಂದು ಶಾರ್ಟ್ ರೀಲ್ ವೀಡಿಯೋಗೆ ಅಂದರೆ ಇನ್ಸ್ಟಾಗ್ರಾಮ್ಗೆ ಮಾಡೋದಕ್ಕೋಸ್ಕರ ನಾನೇ ಕೇಳಿ ಕೇಳಿ ಹ್ಯಾಪಿ ಬರ್ಡೇ ಸುರಕ್ಷಾ ಅಂತ ಹೇಳಿ ಎಲ್ಲರ ಹತ್ರನೂ ಕೇಳಿ ಕೇಳಿ ತಗೋತಾ ಇದ್ದೆ.
Hey, you say happy birthday Suraksha. ಹಾ ಆಯ್ ಭವಿಷ್ಯ, ಗಾರ್ಲಿಕ್ ಬ್ರೆಡ್ ತಿನ್ನಿಲ್ಲಿ, ಸಾಫ್ಟ್ ಆಗಿದೆ.
ಅದನ್ನೆಲ್ಲ ನಾನು ಟ್ರಿಮ್ಮು ಕಟ್ಟು ಟ್ರಿಮ್ಮು ಪೇಸ್ಟು ಆ ಥರ ಮಾಡಿ ಒಂದು ಶಾರ್ಟ್ ರೀಲ್ ಮಾಡಿ ನಾನು ಇನ್ಸ್ಟಾಗ್ರಾಮಲ್ಲಿ ಅವಳ ಬರ್ಡೇ ಮೀನ್ಸ್ ಅದ್ರದ್ದು ಮೂಮೆಂಟ್ ಒಂಥರ ಕ್ರಿಯೇಟ್ ಮಾಡೋಣ ಅಂತೇಳಿ ನಾನೇ ಕೇಳಿ ಕೇಳಿ ವಿಶ್ ಮಾಡಿಸ್ಕೋತಾ ಇದ್ದೆ. ಸೊ ಅದು ಇದು ವ್ಲಾಗಲ್ಲಿ ಬಂದಿದೆ. ಸೊ ಅಷ್ಟೇ ಇವತ್ತಿನ ಬರ್ಡೇ ಪಾಪದು ತುಂಬ ಸಿಂಪಲಾಗಿ ಚೆನ್ನಾಗಾಯಿತು. ಸೊ ಮನೆ ಕರ್ಕೊಂಡು ಪಾರ್ಟಿ ಎಲ್ಲ ಮುಗಿಸ್ಕೊಂಡು ಹಾಗೆ ಮನೆಗೆ ಇವನ್ ನಮ್ಮ ಸರ್ ಮೇಡಮ್ ಕೂಡ ಬಂದು ಬೆಳಗ್ಗೆನೆ ವಿಶ್ ಮಾಡಿ ಅವರೆಲ್ಲ ಔಟ್ ಆಫ್ ಕಂಟ್ರಿ ಎಲ್ಲ ಹೋಗಬೇಕು ಅಂತೇಳಿ ಸೊ ಹೋದರು.
ಸುರಕ್ಷಾ ಬುಂಗ್ಲೋ ಸುರಕ್ಷಾ ಬುಂಗ್ಲೋ. ಸುರಕ್ಷಾ, ಓಯ್ ಓಯ್ ಸುರಕ್ಷಮ್ಮ.
ಹಂಗಾಗಿ ಅವರು ಈ ವಿಡಿಯೋದಲ್ಲಿ ಕವರ್ ಆಗಿಲ್ಲ. ಸೊ ಇದಿಷ್ಟು ಪಾಪದ ಬರ್ಡೇದು ಹೇಗಿತ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.